ನೋಡಿ, ಇದೇ ಕಡಲೆ ಹೊಲ ನಮ್ಮದು. ಈ ಕಡಲೆ ಹೊಲ ಸಾಲಿಂದ ಸಾಲಿಗೆ 14 ಇಂಚ್ ಇರ್ತೈತಿ. ಇದಕ್ಕೆ ಗಡ್ಡಿ ಕೂರ್ಗಿ ಅಂತಾರೆ. ತುಂಬ ಚೆನ್ನಾಗಿ ಬಿತ್ತಿದ್ದೀವಿ, ಚೆನ್ನಾಗಿ ಕೂಡ ಹುಟ್ಟಿದೆ. ಇದು ಈ ಕೂರ್ಗಿ ಯಾವುದಪ್ಪ ಅಂದ್ರೆ ನಡಕಟ್ಟಿನ ಕೂರ್ಗಿ ಮತ್ತು ಬಿಸ್ಮಿಲ್ಲಾ ಅಗ್ರೋ ಕೂರ್ಗಿ, ಇವುಗಳ ಮುಖಾಂತರ ನಾವು ಬಿತ್ತೀವಿ. ತುಂಬ ಚೆನ್ನಾಗಿ ಹುಟ್ಟಿದೆ. ಹಾಂ, ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ SsirG5 YouTube ಚಾನಲ್ಗೆ ಸ್ವಾಗತ. ಇದು ನೋಡಿ ನಮ್ಮ ಕಡಲೆ ಹೊಲ. ಕಡಲೆ ಹೊಲ ಇವತ್ತು ಈ ಬಿತ್ತಿ ಒಂದು 20 ದಿನ ಆಯಿತು. ತುಂಬ ಚೆನ್ನಾಗಿ ಬಂದೈತಿ. ಏನಪ್ಪ, ಬಿತ್ತಿದ ಮೇಲೆ ಒಂದು ಸ್ವಲ್ಪ ಮಿಂಚು ನೀರು ಆಗಬೇಕಿತ್ತು, ಮಳೆ ಆಗಬೇಕಿತ್ತು. ಸಾಲ ಸ್ವಲ್ಪ ನೀರು ಹರಿದೋಗಿದ್ದಪ್ಪ ಅಂದ್ರೆ ಹೆಂಟೆಲ್ಲ ಕರಗ್ತಿತ್ತು, ತುಂಬ ಚೆನ್ನಾಗಾಗೋದು. ಎಡೆ ಹೊಡೆಯೋಕ್ಕೂ ಅನುಕೂಲ ಆಗೋದು. ಇವಾಗ ಎಡೆ ಹೊಡೆಯೋಕ್ಕೂ ಸ್ವಲ್ಪ ಕಷ್ಟ, ಆದರೂ ಹೊಡಲೇಬೇಕು. ಕೀಡೊಂದಿಲ್ಲ, ಕೀಡೊಂದು ಇನ್ನೊಂದು ಒಂದು 3-4 ದಿನ ಬಿಟ್ಟು ಕೀಡೆ ಎಣ್ಣೆ ಹೊಡಿಬೇಕು. ಕೀಡೆ ಎಣ್ಣೆ ಹೊಡೆದ್ರೆ ಅನುಕೂಲ ಆಗುತ್ತೆ. ನಾವು ಏನಪ್ಪ ಅಂತಂದ್ರೆ ರೈತರು ಹೆಂಗೆ ಲಾಸ್ ಆಗ್ತಾರಂತಂದ್ರೆ, ನಾವು ಹೆಸರು ಬೇಳೆ ಹಾಕಿದ್ವಲ್ಲ, ಹೆಸರು ಬೇಳೆ ಬಿತ್ತಿ ಒಂದು ತಿಂಗಳು ಮಳೆ ಆಗಲಿಲ್ಲ. ಒಂದು ಸ್ವಲ್ಪ ಹೆಸರು ಬಿತ್ತಾಗ ಸ್ವಲ್ಪ ಮಳೆ ಆಯಿತು, ಮತ್ತು ನಡುವೆ ಮಳೆ ಆಗಲಿಲ್ಲ. ಇನ್ನೇನು ಪೀಕ್ ಕೈ ಬಂತಪ್ಪ ಅಂದ್ರೆ ಮಳೆ ಹತ್ಬಿಡ್ತು ಒಂದು ತಿಂಗಳು. ಅವಾಗೆಲ್ಲ ಹೆಸರೆಲ್ಲ ನೀವೇ ನೋಡಿದ್ರಿ, ಹೆಸರು ರಾಶಿ ಹೆಂಗಾಯಿತು, ಎಷ್ಟು ರೇಟ್ ಕಡಿಮೆ ಆಯಿತು ಅನ್ನೋದ್ರ ಬಗ್ಗೆ. ಅದು ಕೂಡ ಲಾಸ್ ಆಯಿತು. ಇವಾಗ ಇದು ಕಡಲೆ ಬೆಳೆದಿದ್ದೀವಿ, ಇದು ಚೆನ್ನಾಗಿ ಬರ್ತಂತೆ. ಯಾಕಂದ್ರೆ ಹವಾಮಾನ ಪೀಕ್ ಇದು. ಸ್ವಲ್ಪ ಮಳೆ ಆಗಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿರೋದು. ನೋಡೋಣ, ಇಷ್ಟರ ಬಂದಿದೆ ಅಲ್ವಾ, ಚೆನ್ನಾಗತ್ತೆ ಅನ್ನೋ ಒಂದು ನಂಬಿಕೆ ಆಗುತ್ತೆ. ಯಾಕಂದರೆ ಇವೆಲ್ಲ ಹವಾಮಾನ ಪೀಕ್ ಆಗ್ತಾವೆ. ಮಳೆ ಸ್ವಲ್ಪ ಬೇಕು, ಸ್ವಲ್ಪ ಪ್ರಮಾಣದಲ್ಲಿ ಬೇಕು. ಮಳೆ ಸ್ವಲ್ಪ ಆಗಿಲ್ಲ, ಅದೇ ಒಂದು ಸ್ವಲ್ಪ ಇದಾಗುತ್ತೆ. ಯಾಕಂದರೆ ಎಡೆ ಹೊಡಿತಾ ಇದೀವಲ್ಲ, ಎಡೆ ಹೊಡ್ಯೋಕೆ ತುಂಬ ಇದಾಗುತ್ತೆ. ಮಳೆ ಆಯ್ತಪ್ಪ ಎಲ್ಲ ಹೆಂಟೆಲ್ಲ ಕರಗ್ತಿತ್ತು, ಬೇಗ ಸಾಗೋದು. ಇವಾಗ ಸ್ವಲ್ಪ ಕಷ್ಟ ಆಗುತ್ತೆ. ಇದು ಎಡೆ ಹೊಡೆದವ್ರಿಗೆ ಗೊತ್ತಿರ್ತೈತಿ. ಈ ಒಂದು ಏನಂತಾರಲ್ಲ, ಕಡ್ಲೆ ಎಡೆ ಹೊಡಿತಾರಲ್ಲ ಅವರಿಗೆ ತುಂಬ ವಿಷಯ ಗೊತ್ತಾಗಿರ್ತೈತಿ. ಇದೇ ನೋಡಿ ನಮ್ಮ ಕಡಲೆ ಹೊಲ. ಮತ್ತು ಇದು ಮುಂದೆ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ. ಮತ್ತು ಮುಂದಿನ ನೋಡಿ ಸಿಗೋಣ ವೀಕ್ಷಕರೇ. ಎಲ್ಲರಿಗೂ ನಮಸ್ಕಾರ.